ಒಂದ್ಸಲ ಮೂರನೇತಿ ಸಾಲ್ಯಾಗ ಎಲ್ಲಾ ಟೀಚರ್ಸ್ ಎಲ್ಲ ಮೀಟಿಂಗ್ ಮಾಡ್ರು. ಹೆಡ್ ಮಾಸ್ಟರ ಎಲ್ಲಾ ಕ್ಲಾಸ್ ಟೀಚರ್ ಕೂಡಿ ಆ ಮಗುನ್ ಕರೆದ್ರು. ಒಂದು ಚಿಟ್ಟಿ ಬರೆದ್ರು, ಆ ಮಗುವಿನ ಕಿಶ ಹಾಕಿರು, ಹೇಳ್ರು, ವಾರ್ನಿಂಗ್ ಮಾಡ್ರು, ಇಂದಿಂದ ಹೊಳ್ಳಿ ತಿರುಗಿ ಸಹಿತ ನಮ್ಮ ಸಾಲಿ ಕಡೆ ನೋಡಂಗಿಲ್ಲ, ನೆಟ್ಟಗೆ ನಿನ್ನ ಮನಿಗೆ ಹೋಗೋದು, ನಮ್ಮ ಸಾಲಿಗೆ ಬರೋದ್ ನೀ ಜರೂರಿಲ್ಲ. ಮಗು ಯಾಕೆ ಹಿಂಗಾಯ್ತು ಅಂತ ಅಳ್ಕೋ ತೊಳ್ಕೋ ತೊಳ್ಕೋತ ಮನಿ ಹಾದಿ ಹಿಡಿತು. ಮನ್ಯಾಗ ತಾಯಿ ಇದ್ಲು. ತಾಯಿ ಹೆತ್ತು ಹೋಗಿ ಮಗು ಅಳಾಕತ್ತಿದ. ಸಾಲ್ಯಾಗ ನನಗ ಕ್ಲಾಸ್ ಟೀಚರ್ ಅಷ್ಟಲ್ಲ, ಇಡೀ ಎಲ್ಲಾ ಟೀಚರ್ಸ್ ಕೂಡಿ ನೀ ಮನಿಗೆ ಹೋಗು, ಸಾಲಿಗೆ ಬರಬೇಡ, ನಮ್ಮ ಸಾಲಿ ಕಡೆ ಹೊಳ್ಳಿ ಸಹಿತ ನೋಡ್ಬೇಡ ಅಂತ ಹೇಳಿದ್ರು. ಅಮ್ಮ ಕ್ಷಮಾ ಮಾಡು, ನನ್ನ ಜೀವನ ಹೆಂಗಾಗುದ ಅಂತ ಅಮ್ಮನ ಚರಂಡ ಬಿದ್ದ ಮಗು ಅಳ್ಳಿಕ್ ಪ್ರಾರಂಭ ಮಾಡ್ತು. ತಾಯಿ ಬಹಳ ಸಂತೋಷ ಹೇಳ್ತಾಳ, ಏನಾಯ್ತು ಮಗು ಯಾಕ ಅಂತ. ಏನ್ ಹೇಳ, ಇಲ್ಲಿ ಏನೋ ಕೊಟ್ಟಾರ ನೋಡಂತ ಕಿಶಾಗಿನ ಚೀಟಿ ತೆಗೆದ ಅವು ಕೊಡ್ತು ಮಗು. ಅವ್ವ ಚೀಟಿ ಓದ್ತಾಳ. ಮೂರನೇತೆ ಮಗು ಓದಾಕ್ ಬರೋದಿಲ್ಲ, ಆದ್ರೆ ಟೀಚರ್ಸ್ ಚೀಟಿ ಬರೆದು ಕೊಟ್ಟರು. ತಾಯಿ ಓದಿದ್ಲು, ನೋಡ್ತಾಳು, ಚೀಟಿ ತೆಗೆದು ಬಾಜುಕಿಡ್ತಾಳು. ಯಾಕೆ ಅಳ್ತೀಯೋ ಅಂತ ಕೇಳ್ತಾಳ. ಇದು ಅಳ್ಳುದಲ್ಲೋ, ಇದು ಅಳ್ಳು ಸಮಯ ಅಲ್ಲ, ಯಾಕೆ ಅಳ್ತೀಯ ನೀನು? ಮಗು ಅಂತದ, ಅಮ್ಮ ನಂಗೆ ನಾಳಿಂದ ಸಾಲಿಗೆ ಬರ್ಬೇಡ ಅಂದಾರು, ಸಾಲಿ ಕಡೆ ತಿರುಗಿ ಸಹಿತ ನೋಡ್ಬೇಡ ಅಂದಾರಮ್ಮ, ನನ್ನ ಜೀವನ ಹೆಂಗಾಗೋದ ಅಂತ ಮಗು ಅಳಾಕತ್ತದ. ಅವಾಗ ತಾಯಿ ಮಗುವಿಗೆ ಧೈರ್ಯವನ್ನ ತುಂಬುತ್ತಾಳೆ. ಕೇಳ್ರಿ ಅವುಗಳ್ರ್ಯಾ, ಮಕ್ಕಳ ಭವಿಷ್ಯ ನಿಮ್ಮ ಕೈಯಾಗೈತಿ. ಯಾಕಂದ್ರೆ ಜಗತ್ತಿಗೆ, ಈ ಪ್ರಪಂಚಕ್ಕ ದೇವರ ಬಲೆ ಮಾರ್ಗದರ್ಶನ, ಸನ್ಮಾರ್ಗ, ಮೋಕ್ಷ ಮಾರ್ಗ ತೋರಿಸಿರ್ಬೋದು. ಕರೆ ಆ ಮೋಕ್ಷ ಮಾರ್ಗಿ ಆತ್ಮಾಕ ಜನ್ಮ ಕೊಡ್ತಂತ ಭಾಗ್ಯ ನಿಮ್ಮಂತ ತಾಯಂದ್ರಿಗೆ ಪ್ರಾಪ್ತ ಆಗ್ಯದ. ಅದು ತೀರ್ಥಂಕರ್ ಇರ್ಲಿ, ಚಕ್ರವರ್ತಿ ಇರ್ಲಿ, ನಾರಾಯಣ ಇರ್ಲಿ, ಮಾತಾಜಿ ಇರ್ಲಿ, ಮಹಾರಾಜ್ ಇರ್ಲಿ, ಆಚಾರ್ಯ ಇರ್ಲಿ, ಪ್ರಧಾನಮಂತ್ರಿ ಇರ್ಲಿ, ಮುಖ್ಯಮಂತ್ರಿ ಇರ್ಲಿ, ರಾಷ್ಟ್ರಾಧ್ಯಕ್ಷ ಇರ್ಲಿ, ಒಬ್ಬ ಪ್ಯೂನ್ ಇರ್ಲಿ, ಪ್ರಪಂಚದಾಗ ಯಾರ್ಯಾರ ಜನ್ಮ ತಗೊಂಡಾರು ತಾಯಿ ಗರ್ಭದಿಂದನ ಜನ್ಮ ತಗೊಂಡಾರು. ನಾವು ನಿರ್ಮಾಣ ಮಾಡಿರ್ತಕ್ಕಂಥ ದೇವರುಗಳು ಬಸ್ತ್ಯಾಗ, ಗುಡಿ ಗುಂಡಾರ್ದಾಗ, ದೇವಾಲಯದಾಗ ಅದಾವ. ಅವಕ್ ಹೋಗಿ ಕಾಲ್ ಮುರಿತೀವಿ, ಉದಕ ಚಂದನ ಅರ್ಗ್ಯಾ ಕೊಟ್ಟ ಕಾಯಿ ಬೆಳಗ್ತೀವಿ. ಅವ್ ಯಾವ ದೇವ್ರ ಶ್ರೀಪಾಲ್ ರಾಜ? ನಾವು ಮಾಡಿದ್ದು ದೇವ್ರ, ನಾವು ಕುಣಿಸಿದ್ದು ದೇವ್ರ, ನಾವು ಕೆತ್ತಿಸಿದ್ದು ದೇವ್ರ. ಕಲ್ಲಿನೊಳಗ, ಪಟ್ಟಿಗೆ ಒಳಗ, ರತ್ನದೊಳಗ, ಸ್ಫಟಿಕದೊಳಗ, ಬಂಗಾರದೊಳಗ, ಬೆಳ್ಳಿ ಒಳಗ, ತಾಮ್ರ ಹಿತ್ತಾಳೆ ಧಾತುಗಳೊಳಗ ದೇವರುಗಳನ್ನ ತಯಾರು ಮಾಡಿ ದೇವರಂತ ಕುಣಿಸಿ ಪೂಜಾ ಅರ್ಚನಾ ಆರತಿ ಆರಾಧನಾ ಮಾಡ್ತೀವಿ ನಾವು. ಅಭಿಷೇಕ ಮಾಡಿ ನಮ್ಮನ್ನ ಧನ್ಯ ಅಂತ ತಿಳ್ಕೊತೀವಿ. ಗಂಧೋದಕ ತಗೊಂಡ ನಮ್ಮ ಜೀವನ ಪಾವನ ಆಯ್ತು ಅಂತ ಭಾವಿಸ್ತೀವಿ. ಅವು ನಾವುಗಳು ನಿರ್ಮಾಣ ಮಾಡಿರ್ತಕ್ಕಂಥ ದೇವತೆಗಳು, ನಾವು ಕಲ್ಲಿನಲ್ಲಿ ಕೆತ್ತಿದಂತ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ದೇವತೆಗಳು. ಅವು ನಮ್ ನಿಮ್ ದೃಷ್ಟಿಯ ದೇವತೆ ಯಾವ ವ್ಯವಹಾರದಿಂದ ಸ್ವೀಕಾರ ಮಾಡೋದು ಸತ್ಯದ. ನಾವು ಮಾಡಿದ್ದು ನಾವು ನಿರ್ಮಾಣ ಮಾಡ್ತಕ್ಕಂಥ ದೇವತೆಗಳು ದೇವರುಗಳು ಮಂದಿರದಲ್ಲಿ ಅದಾವ. ಆದ್ರೆ ಈ ಪ್ರಪಂಚದ ನಮ್ಮನ್ನ ನಿರ್ಮಾಣ ಮಾಡ್ತಕ್ಕಂಥ ದೇವರು ತಂದೆ ತಾಯಿ ನಮ್ಮ ಮನೆ ಒಳಗದಾರ. ಇದು ಅರಿವು ನಮಗಿದ್ರ ನಮ್ಮ ಮನುಷ್ಯ ಬಹುದು ಬಂದದ್ ಸಾರ್ಥಕ ಆಯ್ತು. ನಾವು ನಿರ್ಮಾಣ ಮಾಡಿದ್ದಕ್ಕೂ ದೇವ್ರ ಒಪ್ಕೊಳಕತ್ತಿದ್ವು. ಯಾರೇ ನಮ್ಮನ್ನ ನಿರ್ಮಾಣ ಮಾಡಿದವ್ರನ್ನ ನಾವು ದೇವರ ಅಂತ ಸ್ವೀಕಾರ ಮಾಡ್ತಾ ಇಲ್ಲ. ಇದಕ್ಕಿಂತ ದೊಡ್ಡ ಮೂರ್ಖತನ ಇನ್ನೊಂದಿಲ್ಲ. ಅದಕ್ಕೆ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಪ್ರಥಮವಾಗಿ ಹೇಳ್ರು, ಪಾಷಾಣೋ ದೇವೋಭವ ಅಂತ ಹೇಳಿಲ್ಲ, ಮಾತೃದೇವೋಭವ ಅಂತಕ್ಕಂಥ ಸಂಸ್ಕೃತಿಯನ್ನು ಈ ವಿಶ್ವ ಕೊಟ್ಟರು ಭಾರತೀಯರು. ಅಂದಾಗ ತಾಯಿಯಲ್ಲಿ ದೇವರನ್ನು ಕಾಣು, ತಂದೆಯಲ್ಲಿ ದೇವರನ್ನು ಕಾಣು ಅಂತ. ಯಾರು ತಾಯಿ ತಂದೆಯರಲ್ಲಿ ದೇವರನ್ನ ಕಾಣ್ತಾರ ಅವ್ರಿಗೆ ಮಂದಿರದಲ್ಲಿ ದೇವ್ ಭಗವಾನ್ ಕಾಣಕ್ ಬಹಳ ಹೊತ್ತು ಟೈಮ್ ಹತ್ತೋದಿಲ್ಲ. ಯಾರು ಮಂದಿರದ ದೇವತಾ ಸ್ವರೂಪ ನೋಡ್ತಾರ ತಮ್ಮ ಆತ್ಮನೊಳಗ ಪರಮಾತ್ಮನ ಕಾಣಕ್ ಬಹಳ ಸಮಯ ಹತ್ತೋದಿಲ್ಲ. ಮನೆಯೊಳಗಿರ್ತಕ್ಕಂಥ ತಾಯಿ ತಂದೆರಲ್ಲಿ ನಮ್ ದೈವತ್ವ ಕಾಣ್ಲಿಕ್ಕಂದ್ರ, ಮಂದಿರದೊಳಗ ಗುಡಿ ಗುಂಡಾದರಿರ್ತಕ್ಕಂಥ ಜಿನಬಿಂಬಗಳಲ್ಲಿ ನಮ್ಮಲ್ಲಿ ದೇವತ್ವ ಕಾಣ್ಲಿಕ್ಕಂದ್ರ ನಮ್ಮ ಆತ್ಮನಲ್ಲಿ ದೇವತ್ವ ಕಾಣೋದು ಬಹಳ ಕಠಿಣ ಅದ. ಹೆತ್ತಂತ ತಾಯಿ ಮಗುವಿಗಂತಾಳ, ಸಮೀಪ ಕರಿತಾಳ, ಮಗನ ಬಾರೋ ಇಲ್ಲ ಅಂತ ತೊಡಿ ಮ್ಯಾಗ ಕುನ್ಸ್ಕೊಳ್ತಾಳ, ತಲಿ ಮ್ಯಾಗ ಕೈ ಆಡ್ಸ್ಕೊತಾಳ, ಗಲ್ಲ ಮ್ಯಾಗ ಕೈ ಇಟ್ಟು ಗಲ್ಲ ಹೆಚ್ಚಿಕ್ತಾಳ, ಪ್ರೀತಿಯಿಂದ ಮುದ್ದು ಮಾಡ್ತಾಳ. ಮಗನೇ, ಚೀಟ್ಯಾಗ ಏನ್ ಬರ್ದದ ಗೊತ್ತೇನೋ ಅಂತ. ಏನ್ ಬರ್ದಿರಿ ಮಾಸ್ತರ್ಗಳೆಲ್ಲ ಕೂಡಿ? ಈ ಹುಡುಗ ಉದ್ದಂಡದಾನ, ಉಡಾಳದಾನ, ದೀಡಿ ಶಾನೆ ಅದಾನ, ನಾಲಾಯಕದಾನ, ನಮ್ಮ ಸಾಲಿ ಒಳಗ ಅಷ್ಟ ಅಲ್ಲ, ಯಾವ್ದ ಸಾಲಿ ಒಳಗ ವಿದ್ಯಾರ್ಹತೆಗೆ ಇವನು ಅರ್ಹನಲ್ಲ. ಯಾವ ನಮ್ಮ ಸಾಲಿಗಂತೂ ನಾವು ಕರ್ಕೋದಿಲ್ಲ, ಮತ್ತೊಂದ್ ಸಾಲಿಗೆ ಆ ಸಾಲಿ ಸಹಿತ ನಿನ್ ಮಗ ಸತ್ಯಾನಾಶ ಮಾಡ್ತಾನೋ, ಇವಾಗ ವಿದ್ಯಾರ್ಹತೆ ಜೀವನದಲ್ಲಿ ಇಲ್ಲ, ಇವನನ್ನ ಶಾಲೆಗೆ ಕಳಿಸಬೇಡಿ, ನಾವು ಇವನನ್ನ ಶಾಲೆಯಲ್ಲಿ ತೆಗೆದುಕೊಳ್ಳುವುದಿಲ್ಲ, ಇವನನ್ನ ಶಾಲೆಯಿಂದ ಹೊರಗೆ ಹಾಕಿದ್ದೀವಿ ಚೀಟಿಯಲ್ಲಿ ಬರ್ದಿದ್ರು. ಯಾಕಂದ್ರ ನಿನ್ನ ಮಗ ಅಷ್ಟು ಕೆಟ್ಟದಾನೋ, ಅಷ್ಟು ಉಡಾದಾನೋ, ಇಂಥ ಹುಡುಗನಿಂದ ಒಂದಲ್ಲ ನಮ್ಮ ನೂರ್ ಹುಡುಗರು ಕೆಡ್ತಾವೋ, ನಮ್ಮ ಸಾಲಿ ಕೆಡ್ಸಾಕ್ ನಾವ್ ಇಷ್ಟ ಪಡಂಗಿಲ್ಲ, ನಮ್ಮ ಸಾಲಿದ ಭವಿಷ್ಯ ಉಜ್ವಲ ಆಗ್ಬೇಕು, ಅದಕ್ಕ ಈ ನಿನ್ನ ಮಗನಿಗೆ ವಿದ್ಯಾರ್ಹತೆಯ ಅರ್ಹತೆ ಇಲ್ಲ.
ಚೀಟಿ ಎಲ್ಲಿ ಬರ್ದಿದ್ರು? ತಾಯಿ ಕಣ್ಣಿಂದ ಓದಿದ್ಲು, ಕೇರ್ ಲಕ್ಷ ಕೊಟ್ಟ. ಒಂದೊಂದ್ಸಲ ಬಾಯಿಲೆ ಓದಾಕ್ ಹತ್ತಂಗಿಲ್ಲ, ಹಜಾರ್ ಮಂದಿ ಮುಂದೆ ಓದಿರ ಧರ್ಮ ಅಲ್ಲ. ಕೆಲವೊಂದ್ಸಲ ಕಣ್ಲೆ ಓದ್ಬೇಕು, ಕಣ್ಲೆ. ತಾಯಿ ಕಣ್ಣಿಂದ ಓದ್ಲು, ಮಗುವಿನ ಮೇಲೆ ಕೈ ನವರ್ತಾ, ಪ್ರೀತಿ ಮಾಡ್ತಾ, ಮುದ್ದು ಮಾಡ್ತಾ, ಪಪ್ಪಿ ಕೊಡ್ತಾ, ಮಾಯಾ ಮಾಡ್ತಾ, ತಾಯಿ ವಾತ್ಸಲ್ಯ ಬೀರ್ ಹೇಳ್ತಾಳ, ಕಂದ ಚೀಟಿ ಒಳಗೆ ಏನ್ ಬರ್ದಾರ ಗೊತ್ತಾ? ನೀ ಎಟ್ಟಿ ಶಾನೆ ಅದಿ ಅಂತಂದ್ರ ನೀನು ಕಲ್ಸುವಂತ ಸಾಮರ್ಥ್ಯ ಯಾವ ಶಿಕ್ಷಕರು ಇಲ್ಲ, ಯಾವ ಶಾಲಿ ಒಳಗಿಲ್ಲ, ಅದಕ್ಕೆ ನೀ ಸಾಲಿ ಹೋಗೋದ ಅವಶ್ಯಕತೆ ಇಲ್ಲ, ನಾನ್ ನಿನ್ನ ಕಲಿಸ್ತೀನಿ ಕಲಿ ಅಂತ ತಾಯಿ ಮಗನಿಗೆ ಧೈರ್ಯ ಕೊಟ್ಲು. ಮಗನಿಗೆ ಕಲ್ಸಾಕೈತ್ಲು. ಮನೆ ಮೊದಲು ಪಾಠಶಾಲೆ, ಜನನಿ ತಾಯಿ ಮೊದಲ ಗುರು. ಇನ್ ಯಾರು ಹೇಳ್ಯಾರು? ಎಂದಿಂದ ಕೇಳ್ಕೊತ ಬಂದರಿ? ಕರೆ ಇವತ್ತದ ಆಗ್ತಾ ಇಲ್ಲ. ಹರ್ಯಾಗ ಯಾವಾಗ ಆದಿತ್ತು ಹುಡುಗರು ಶಾಲೆ ಯಾವಾಗ ಅದು ಮನ್ಯಾಗ ಹುಡುಗರು ಬ್ಯಾಸರ ಆಗ್ಯಾವ್ರಿ. ಹಿಂದಕ್ಕೆ ಹಿರಿಯಾರ ಗರ್ತಿಗಳು ಹಂಗಂತಿದ್ದಿಲ್ಲ, ಬಾ ಚಂದ ಹಾಡ್ನಾಗ ಹಾಡ್ರ ಅವ್ರು. ಕೂಸು ಇದ್ದ ಮನೆಗೆ ಬೀಸಣಿಕಿ ಯಾತಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾಂಗ. ಗರ್ತಿಗಳು ಎಂತ ಪದಗಳನ್ನ ಕಟ್ಟಿದ್ರು. ಮಕ್ಕಳೊಳಗ ದೈವತ್ವವನ್ನ ಕಾಣ್ತಿದ್ರು, ಮಕ್ಕಳೇ ದೇವರು ಅಂತಕ್ಕಂತ ಸಂಸ್ಕೃತಿ ನಮ್ದಿತ್ತು. ಇವತ್ತು ಮಕ್ಕಳಂದ್ರ ಏ ಹೋಗ್ರೆ ಹೋಗ್ ಸಾಲ್ಟ ಮನ್ಯಾಗ ಗೊತ್ತಿಲ್ಲ ಬಂದು ನೋಡಿ ಮುಗಿಸ್ಕೊಳ್ಳಿ ಮಾತ್ ಚಲೋ ಆತ ಜಾತ್ರೆ ಮನ್ಯಾಗ. ಯಾಕರೆ ಹಾಡಿದ್ರೆ ಇಂತ ಹಾಡ್ದ್ರ ಮಕ್ಳು ಬ್ಯಾಸರ ಬಂದಾವ ನಿಮಗ. ಪ್ರೀತಿಯ ನೋಡ್ಕೋರಿ, ಸಂಸ್ಕಾರ ಕೋಡ್ರಿ. ಸಾಯಂಕಾಲ ಒಂದೆರಡು ಕತಿ ಹೇಳ್ರಿ, ಮೈನಾ ಸುಂದರಿವ, ನಂಗ ಅನಂಗ, ದೇಶಭೂಷಣ ಕುಲಭೂಷಣ, ರಾಮ ಲಕ್ಷ್ಮಣ, ಕೃಷ್ಣ ಕುಚಲ. ಮಕ್ಕಳು ಒಂದು ಕುಣ್ಸ್ಕೊಂಡ ಅಜ್ಜ ಅಜ್ಜಿ ಆದವ್ರ ಮೊಬೈಲ್ಗಳು ಬಾಜುಕ್ ಇಡ್ರಿ, ತೊಡಿ ಮ್ಯಾಗ ತೋರ್ ಮೊಮ್ಮಕ್ಳನ್ನ ಕಲ್ಸ್ರಿ, ಹೊಡ್ಕೊತ ಅಜ್ಜ ಅಂತ ಬರ್ತಾವ್, ಐ ಅಂತ ಬರ್ತಾವ್. ಈಗೆಲ್ಲಿ ಬರ್ತಾವ್? ಅಜ್ಜಿಗೂ ಮಕ್ಳು ಮೊಮ್ಮಕ್ಳು ಬೇಡ, ಅಜ್ಜಿಗೂ ಮೊಮ್ಮಕ್ಳು ಬೇಡ, ಈ ಹುಡುಗರಿಗಂತೂ ಅಜ್ಜ ಅಜ್ಜಿನೇ ಬೇಡ. ಯಾನ್ ಬತ್ತಪ್ಪ ಪರಿಸ್ಥಿತಿ ನೋಡ್ರಿ. ತಾಯಿ ಪ್ರೀತಿಯಿಂದ ವಾತ್ಸಲ್ಯದಿಂದ ಮಗುವಿಗೆ ಧೈರ್ಯ ಕೊಟ್ಟಿದ್ಲು, ಹೇಳಿದ್ಲು, ಮಗನೇ ನಿನಗ ಮಣಿನ ಶಾಲೆ, ನಾನೇ ನಿನ್ ಗುರು. ಹಿಂಗ ಅನ್ಲಿಲ್ಲಕ್ಕಿ. ಹೇಳಾರು, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ. ನಾನು ನಮ್ ಹೆಡ್ ಮಾಸ್ಟರ್, ನಾ ಈಗಲ್ಲ ದೀಕ್ಷಾ ಹೋಗಿದ್ದ ಮೊದಲು ಹೈಸ್ಕೂಲ್ದಾಗ ಟೀಚರ್ ಇದ್ನೆಲ್ಲ ಗೌತಮ್ ಬುದ್ಧ ಪ್ರೌಢಶಾಲೆ ಒಳಗ. ಭಾಸ್ಕರ್ ಸರ್ ನಮ್ ಹೆಡ್ ಮಾಸ್ಟರ್, ನನ್ನ ಸಲುವಾಗಿ ಒಂದು ಸ್ಪೆಷಲ್ ಕ್ಲಾಸ್ ತೊಗೊಂಡು ನನಗ ಅವ್ರು, ಸರ್ ಕ್ಷಮಾ ಮಾಡ್ರಿ, ಇದು ಪ್ರೈಮರಿ ಅಲ್ರಿ ಹೈಸ್ಕೂಲ್ ಐತಿ ಅಂದ್ರ ನಂಗ್, ಅಂದ್ರೆ ಇದು ನಂಗೆ ಗೊತ್ತಿಲ್ಲ, ನೌಕರಿ ಮಾಡಾಕತ್ತೀನಿ. ಹೆಡ್ ಮಾಸ್ಟರ್ ನಂಗ ಎಕ್ಸ್ಟ್ರಾ ಕ್ಲಾಸ್ ತಗೊಂಡ್ ಹೇಳ್ರಿ, sir Pavan sir, Jain sir, ಇದು ಪ್ರೈಮರಿ ಅಲ್ರಿ ಹೈಸ್ಕೂಲ್ ರೀ ಅಂತಂದ್ರ. ಯಾಕಂದ್ರ ನಾ ಏಳ್ತ ವಿದ್ಯಾರ್ಥಿಗಳಿಗೆ ಇಬ್ಬರಿಗೆ ಅ ಆ ಇ ಈ ರ ಟ ಈ ಕ ಹೇಳ್ಕೊಡ್ತಿದ್ನಿ.
ಅವ ನಮ್ ಹೆಡ್ ಮಾಸ್ಟರ್ ಕರ್ಸಿ ನಂಗೆ ಹೇಳ್ರಿ, ಅಲ್ರಿ ಇದು ಹೈಸ್ಕೂಲ್ ಅದ ಪ್ರೈಮರಿ ಅಲ್ರಿ. ಅದಕ್ ನಾ ಏನ್ರಿ ಅವ್ರನ್ನ ಓದಾಕ್ ಬರ್ವಾತ್ರಿ, ನಮ್ ಸಾಲ್ಯಾಗ ಅವ್ರು ಎಸ್ ಎಲ್ ಸಿ ಪಾಸ್ ಹಾಕಾರೋ ಗೊತ್ತಿಲ್ಲ, ಕರೆ ಅವ್ರು ಬರ್ದಂತದ್ದ ಓದುವಂತ ಸಾಮರ್ಥ್ಯ ಪಡ್ಕೊಂಡು ಹೊರಗೆ ಹೋಗ್ಲಿ, ಅವ್ರಿಗೆ ಸಂಸ್ಕಾರ ಸಿಗ್ಲಿ ಅಂತಕ್ಕಂತ ನಾ ಎಕ್ಸ್ಟ್ರಾ ಕ್ಲಾಸ್ ತಗೊಂಡ್ ಹೇಳಕೈತಿ ನಿಂತ. ಮಕ್ಕಳ ಭವಿಷ್ಯ ಉಜ್ವಲ ಆಗ್ಬೇಕಾರ ಒಂದೊಂದ್ಸಲ ನಾವು ಸಣ್ಣವರಾಗಕತ್ತದ ಅಂದಾಗ ನಮ್ಮ ಸಂಸ್ಕೃತಿ ಉಳ್ಳಿಕ್ಕೆ ಸಾಧ್ಯ. ತಾಯಿ ಮಗುವಿಗಂತಾವ, ಮಗು ಈ ಮನೆ ನಿನಗೆ ಸಂಸ್ಕಾರ ಶಾಲೆ, ನಿನ್ನ ಆತ್ಮನೇ ನಿನಗೆ ಗುರು, ನಾನು ನಿನ್ನ ಗುರು ಅಂತ ಹೇಳಿಲ್ಲ ತಾಯಿ, ನಿನ್ನ ಆತ್ಮನೇ ನಿನಗೆ ಗುರು. ಧರ್ಮಭೂಷಣ್ ಗುರುಗಳು ನಂಗೆ ಹೇಳಿದ್ರು ಅದ ಮಾತು, ಏ ಕುಲರತ್ನ, ನಾನ್ ನಿನ್ ಗುರು ಅಲ್ಲಿ ವ್ಯವಹಾರದಾಗ ನಾನ್ ದೀಕ್ಷಾ ಕೊಡ್ಬೋದು, ನಿಂಗೆ ಶಿಕ್ಷಣ ಕೊಡ್ಬೋದು, ಮಾರ್ಗದರ್ಶನ ಕೊಡ್ಬೋದು. ನಾ ನಿಜವಾದ ಅರ್ಥದಾಗ ನಿನ್ನ ಆತ್ಮ ಜಾಗೃತ ಏನೋ, ನಿನ್ನ ಆತ್ಮ ದೀಕ್ಷಾ ತಗೋಕ್ ಭಾವ ಆಗೈತಿ, ನಿನ್ನ ಆತ್ಮನ ಕಲ್ಯಾಣ ಮಾಡ್ಕೊಳ್ಬಾರ್ದು, ನಿನ್ನ ಆತ್ಮ ಐತಿ ಅಂದ ನಿನ್ನ ಆತ್ಮನ ನಿನ್ನ ಗುರು ಅದಾನು, ಆತ್ಮನ ಮಾತು ಕೇಳು, ನೀ ಪರಮಾತ್ಮ ಆಗ್ತಿ ಅಂತ ಗುರು ನನಗೆ ಉಪದೇಶ ಮಾಡ್ತಿದ್ರು. ಅದಕ್ಕೆ ಕೇಳ್ರು, ಆತ್ಮನೋ ಆತ್ಮನಃ ಗುರುಹು. ಆ ಬಾಲಕ ಛಲದಿಂದ ಕಲಿತ, ಅಧ್ಯಯನ ಮಾಡಿದ, ಸಂಶೋಧನೆಗೆ ತೊಡಗಿದ. ಸುಮಾರು ಹನ್ನೆರಡನೇ ವಯಸ್ಸಿನಾಗ ಸಂಶೋಧನೆ ಮಾಡ್ತಕ್ಕಂಥ ಮಗು ಇಪ್ಪತ್ತೆರಡು ವಯಸ್ಸಾಗುತ್ತಕ ಹತ್ತು ವರ್ಷ ಸಾಧನ ಮಾಡಿತು. ಹತ್ತು ವರ್ಷ ಪುರುಷಾರ್ಥ ಮಾಡಿದ, ಪ್ರಯತ್ನ ಪಟ್ಟ ಪಟ್ಟ ಪಟ್ಟ, ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ನೂರ್ ಸಲ ಅಲ್ಲ, ಇನ್ನೂರ್ ಸಲ ಅಲ್ಲ, ಮುನ್ನೂರಲ್ಲ, ನಾನ್ನೂರಲ್ಲ, ಐದ್ನೂರಲ್ಲ, ಆರ್ನೂರಲ್ಲ, ಏಳ್ನೂರಲ್ಲ, ಎಂಟ್ನೂರಲ್ಲ, ಒಂಬತ್ನೂರ್ ಒಂಬತ್ನೂರ ತೊಂಬತ್ತೊಂಬತ್ತು ಸಲ ಪ್ರಯತ್ನ ಮಾಡಿದವ, ಬಿಡ್ಲಿಲ್ಲ. ಛಲ ತೊಟ್ಟು ಪ್ರಯತ್ನ ಮಾಡಿದ, ಕೊನೆಗೆ ಸಾವಿರನೇ ಸಲ ಅದು ಸಾಧ್ಯ ಆಯ್ತು. ಜಗತ್ತಿಗೆ ಬೆಳಕು ಕೊಡುವಂತ ಕಾರ್ಯ ಮಾಡಿದ ಆ ವಿಜ್ಞಾನಿಯಾಗಿ ಹೋದ Thomas Alva Edison. Thomas Alva Edison ಅಂತಕ್ಕಂಥ ಒಬ್ಬ ವಿಜ್ಞಾನಿ, ಈ ಜಗತ್ತಿಗೆ ಬೆಳಕ ಬಲ್ಬವನ್ನ ಕಂಡು ಹಿಡಿತಕ್ಕಂಥ ಮಹಾವಿಜ್ಞಾನಿ. ಆ ವಿಜ್ಞಾನಿ ಜೀವನ ಹೆಂಗಿತ್ತಂದ್ರ, ಮೂರನೇ ಇದ್ದಾಗ ಸ್ಕೂಲ್ ಟೀಚರ್ ಸ್ಟಾಪ್ ಎಲ್ಲ ಕೂಡಿ ಸಾಲಿಂದ ಹೊರಗೆ ತೆಗೆದಿದ್ರು ಅವನ. ಆ ಮಗು ಏನಾತು? ವಿಜ್ಞಾನಿ ಆಯ್ತು. ಯಾರಿಂದ? ತಾಯಿ ಯಾವ್ದು ಕಡಿಮೆ ಅದ ಹೇಳ್ರಿ ನೋಡು. ನೀವ್ ಯಾಕೆ ಆಕಿ ಸ್ಥಾನದಾಗ ಇರಬಾರ್ದು? ಸರ್ ಹೇಳ್ರ ಮತ್ತೆ ಇವ್ರ ತಲ್ಯಾಗ ಬಹು ಬಿತ್ತ, ಯವ್ವ ನಮ್ ಸರ್ ಹೇಳಾರ ನಮ್ ಹುಡುಗನ್ ತಲಿ ಹತ್ತಂಗಿಲ್ಲತ್ತ, ಜಗದಾಗಿಲ್ದ ದೇವ್ರ ಮಾಡ್ನಿ, ಡಾಕ್ಟರ್ ಕಡೆ ಹಾದ್ನಿ, ನನ್ನ ಮಗಂದು ಕರೆ ನನ್ ಸುಳ್ಳು? ವಿಚಾರ ಮಾಡ್ರಿ. ಒಬ್ಬ ಕ್ಲಾಸ್ ಟೀಚರ್ ಅಲ್ಲ, ಓಣ್ಯಾಗಿನ ಮನುಷ್ಯರಲ್ಲ, ಇಡೀ ಸ್ಟಾಪ್ ಎಲ್ಲ ಕೂಡಿ ಹೇಳಿತ್ತು, ಚೀಟಿ ಬರ್ದು ಕಳಿಸಿದ್ರು, ನಿನ್ನ ಮಗನಿಗೆ ವಿದ್ಯಾರ್ಹತೆ ಯೋಗ್ಯತೆ ಅರ್ಹತೆ ಇಲ್ಲ. ಕರೆ ಜನ್ಮ ಕೊಟ್ಟಂತ ತಾಯಿ ಎಂತ ಅರ್ಹತೆ ಮಗುವಿನ ತುಂಬಿಳಂದ್ರ ಆ ವ್ಯಕ್ತಿಯನ್ನು ಇವತ್ತು ಜಗತ್ತು ಕೊಂಡಾಡ್ತದ, ಮಹಾನ್ ವಿಜ್ಞಾನಿಯಾಗಿ ಹೋದ. ಯಾವುದರಿಂದ?
ಒಂದ್ ಸಲ ಅಲ್ಲ, ತೊಂಬತ್ ಒಂಬತ್ ನೂರ ತೊಂಬತ್ತೊಂಬತ್ ಸಲ ಪ್ರಯತ್ನ ಮಾಡಿದ. ಒಂದು ಸಾವಿರನೇ ಸಲಕ್ಕೆ ಅವ ಯಶಸ್ವಿ ಆದ. ಒಬ್ಬ ಕೇಳ್ದ, ಒಂಬತ್ನೂರ ತೊಂಬತ್ತು ಮಾಡಿದಾಗ ನಿಂಗೆ ತ್ರಾಸ ಆಗ್ಲಿಲ್ಲೇನು ಅಂತ, ಅಷ್ಟು ಶ್ರಮ ಪಟ್ಟಿಲ್ಲ ಅಂತ. ಒಂದ ದಿವ್ಸ ಭದ್ರಗಿರಿ ಅದ್ ನಿಂತಿಲ್ಲ, ನೀವು ಒಂದ ದಿವ್ಸನ ಮಾಡಿಲ್ಲ ಇದನ್ನ. ಎರಡ್ ಸಾವಿರದ ಹನ್ನೆರಡರೊಳಗ ಭದ್ರಗಿರಿ ಹೆಂಗಿತ್ತು? ಹಳಿಂಗಳಿ ಗುಡ್ಡ. ಅವಾಗ ಭದ್ರಗಿರಿ ಇದ್ದಿದ್ದಿಲ್ಲ, ಹಳಿಂಗಳಿ ಗುಡ್ಡ ಇತ್ತು. ಎಲ್ಲಿ ನೋಡ್ತೀರಿ? ಕಲ್ಲ ಮುಳ್ಳ ಕುಳ್ಳ, ಹೌದಲ್ಲ? ಕಲ್ಲ ಮುಳ್ಳ ಕುಳ್ಳ. ಎಲ್ಲಿ ಕಾಲ್ ಬೀಳ್ತಿದ್ರಿ? ಯಾರು ಬಂದು ಒಬ್ರೇ ಯಾರಿಗ್ ಬೀಳವ್ರು? ಯಾರು ಇದ್ರ ಬೀಳವ್ರಲ್ಲ. ನಾನು ಕುಳ್ಳಕ್ ಬೀಳ್ತಿದ್ರಿ? ಏನ್ ಹೆಂಗೆ ಪರಂಪರೆ ಆಯ್ತು? ಕಲ್ಲುಕ ಕುಳ್ಳುಕ ಮುಳ್ಳುಕ ಕಾಲು ಬೀಳುದ? ಹಾ, ಯಾರು ಬೀಳ್ತಿದ್ರಿ? ಎರಡ್ ಸಾವಿರದ ಹನ್ನೆರಡರೊಳಗ ಯಾವ್ದು ಹಳಿಂಗಳಿ ಗುಡ್ಡ ಅನ್ಸ್ಕೋತಿತ್ತು, ಇವತ್ತದ ಗುಡ್ಡ ಆಗಿ ಉಳಿದಿಲ್ಲ, ಕ್ಷೇತ್ರ ಆಗ್ಯದ, ಭದ್ರಗಿರಿ ಆಗಿ ನಿಂತದ. ಇದು ಒಂದು ದಿನದ ಪುರುಷಾರ್ಥ ಅಲ್ಲ, ಹಲವು ವರ್ಷಗಳ ಪುರುಷಾರ್ಥ. ನೀವು ನೆಟ್ಟಂತ ಸಸಿಗಳು ಮರಗಳಾಗಿ ಹೆಮ್ಮರಗಳಾಗಿ ಫಲಗಳನ್ನ ಕೊಡ್ತಾ ಇದ್ದಾವೆ. ಅದಕ್ಕ ಒಬ್ಬ ಭಕ್ತ ಹೇಳ್ತಾನು, ಇತಿಹಾಸಕಾರದು, ನಿಮ್ಮ ವೈರಿ ಬಂದ್ರು ಸಹಿತ ಮುನ್ಸ್ಕೊಳ್ಬೇಡ್ರಿ, ನಗನಗತಾ ಸ್ವಾಗತ ಮಾಡ್ಕೋರಿ ಅಂತ ಬರ್ರಿ ಅತ್ತ ಜೈ ಜಿನೇಂದ್ರ ಅಣ್ಣ ಅಂದಾರು. ನಿಮ್ಮ ಮುಂದೆ ನಿಮ್ಮ ಮನಿ ಮುಂದೆ ಒಬ್ಬ ವೈರಿ ಬಂದ್ರುನು ನೀವ್ ಯಾಕ ಬಂದಾತ ಮೂಗು ಮುರಿ ಬ್ಯಾಡ್ರಿ. ತಿಳಿಯಾಕತೈತಿ, ಹಾಳಾಕತೈತಿ, ಕೆಲ್ಸ ಐತೈತಿ ಎಲ್ಲರಿಗೂ. ನಿಮ್ ಮನಿ ಬಾಗಲ ಮುಂದೆ ನಿಮ್ಮ ವೈರಿ ಬಂದ್ರುನು ಕೈ ಜೋಶ್ ವಿನಯದಿಂದ ಜೈ ಜಿನೇಂದ್ರ ಬರ್ರಿ ಅಂತ ಕರೀರಿ. ಯಾಕಪ್ಪ? ನೀವ ಕಡ್ದು ಹಾಕುವಂತ ಗಿಡ, ಆ ಗಿಡದ ಆಶ್ರಯಕ್ಕೆ ಹೋದ್ರ ನೆಳ್ಳ ಕೊಡೋದಲ್ದ ತಿನ್ನಾಕ ಹಣ್ಣು ಕೊಡ್ತದ. ಆ ಗಿಡದಷ್ಟು ಬುದ್ಧಿ ನಮ್ಮ ತೆಗಿರ್ಬಿ ನಾವು ಮನುಷ್ಯರಂಗ. ನಾವ ಕಡ್ದು ಹಾಕ್ತಕ್ಕಂತ ಮರ, ಅದ್ರ ಕೆಳಗೆ ಹೋದ್ರ ನೆಲ ಜೊತೆಗೆ ಸಿಹಿ ಆದಂತ ಹಣ್ಣು ಕೊಡ್ತದ. ನಾವು ಮನುಷ್ಯರಿದೀವಿ. ಬಂದಂತ ಅತಿಥಿಗಳನ್ನ ಆದರ ಆತಿಥ್ಯದಿಂದ ಬರಮಾಡಿಕೊಂಡ್ರಂದ್ರ ನಿಮ್ಮ ಮನಿ ಮನಿಯಾಗಿರೋದಿಲ್ಲ, ಭೂಮಿ ತಲೆ ಮ್ಯಾಗಿನ ಸ್ವರ್ಗ ಆಗಿ ನಿಂತಿರ್ತದ. ಮಾನವನ ಹೃದಯ ವಿಶಾಲತೆ ಬೇಕು ಅಂತ ನಮ್ ಧರ್ಮ ಇದನ್ನ ಕಲ್ಸ್ಯದ, ಪ್ರಪಂಚದೊಳಗೆ ಭಾರತೀಯ ಸಂಸ್ಕೃತಿ ಇದನ್ನ ಕಲ್ಸ್ಯದ. ರಾಮ ಮತ್ತು ರಾವಣ ಗೆಳೆಯರ ದೋಸ್ತ್ರನ ಕೇಳ್ರಿ ನೋಡಿ, ಯಾರವರು? ರಾಮ ರಾವಣ ಎಂತ ಅಜಾತ ಶತ್ರು ಅಂತ. ಭೀಮ ದುರ್ಯೋಧನ ದೋಸ್ತ್ರೇನ? ಅಜಾತ ಶತ್ರು ಅಂತ. ಹೆಂಗ? ಜನ್ಮಜಾತ ಶತ್ರು ಅಂತ. ಬೆವ್ರ ನೀರ್ನ್ಯಾ ಬೆವ್ರು ಬರ್ತಿತ್ತ ಅವಂಗ. ಯಾರಿಗೆ? ದುರ್ಯೋಧನ. ಯಾರ ಹೆಸರು ಕೇಳ್ರ? ಭೀಮನ ಹೆಸರು ಕೇಳ್ರ. ನೀರ್ನ್ಯಾಗ ಸರೋವರದಾಗ ಕೂತ್ರ ಬೆವ್ರು ಬರ್ತಿತ್ತ, ಅಷ್ಟು ದ್ವೇಷ. ಇತಿಹಾಸ ತೆಗೆದ್ ನೋಡ್ರಿ, ಅಂತ ದ್ವೇಷದಿಂದ ಇರ್ತಕ್ಕಂತ ದುರ್ಯೋಧನಿಗೆ ಶ್ರೀಕೃಷ್ಣ ಅಂತಿಮ ಸಮಯದಾಗ ಭೀಮನಿಂದ ಕಿವ್ಯಾಗ ನಮೋಕಾರ ಮಂತ್ರ ಹೇಳಕಸ್ತಾನ. ರಾಮಾಯಣದಲ್ಲಿ ನೋಡ್ರಿ, ರಾವಣ ಯಾರ ಪ್ರತಿ ಕ್ಷಣಕ್ಕೆ ಹರ ಪಲ್ ರಾಮ್ ಕೋ ದುಃಖ ದಿಯಾ.
उस रावण जब धरती पर गिर पड़ा, उस समय राम ने उसको नमोकार महामंत्र सुनाया। यही है सच्चा जैन धर्म। ಜೈನ ಧರ್ಮ ಮೂಲ ತತ್ವ ಇದ. ಶತ್ರುವನ್ನ ಸಹಿತ ಅಂತಿಮ ಸಮಯದಾಗ ಆ ಜೀವದ ಕಲ್ಯಾಣ ಆಗಲಿ ಅಂತ ತಿಳ್ಕೊಂಡು ಕಿವ್ಯಾಗ ನಮೋಕಾರ ಮಂತ್ರ ಹೇಳುವಂತ ಕಾರ್ಯ ಶ್ರೀರಾಮಚಂದ್ರ ಮಾಡ್ರು. ಅನಂತ ಇವತ್ತು ಎಲ್ಲಾರ ಬಾಯಾಗ ರಾಮ ಭಗವಾನಾಗಿ ಜೀವಂತ ಉದಾರ. ಅವ್ರು ಮಾಡ್ತಕ್ಕಂಥ ವ್ಯಕ್ತಿತ್ವ ಕರ್ತೃತ್ವದಿತ್ತ ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಚಳಿಗಾಲದ ನಮ್ಮ ಆತ್ಮನ ಸಾಧನೆ ನಾವು ಮಾಡ್ಕೋಬೇಕು. ಅದಕ್ಕೆ ಅನುಕೂಲ ವಾತಾವರಣ ಬೇಕು. ನಾವು ತಿಂತಕ್ಕಂಥ ಆಹಾರ ಸಾತ್ವಿಕ ಆಗಿರ್ಬೇಕು. ಚಳಿಗಾಲದಲ್ಲಿ ಎಂಥ ಆಹಾರ ತಿನ್ಬೇಕು, ಅದಕ್ಕೂ ನಮ್ಮಲ್ಲಿ ಪದ್ಧತಿಗಳನ್ನ ಹೇಳ್ಯಾರ. ಕಪ್ಲಿ ಗವ ಅಂತಿರ್ಲ ಏನ್ರಿ, ಸದಕಿನ ಗೋಧಿ, ಅದ್ರ ಉಪ್ಪಿಟ್ಟ, ಅದ್ರ ಚಪಾತಿ, ಅದ್ರ ಸಜ್ಜಕ, ಅದ್ರದ್ದು ಹುಗ್ಗಿ ಇವತ್ತಿನ ಕಾಲಿಗೆ ಅಂದ್ರೆ ಚಳಿಗಾಲಕ್ಕೆ ಸರ್ವೋತ್ಕೃಷ್ಟ ಆಹಾರ. ಅದ್ರ ಮ್ಯಾಲ ಒಂದ್ ಸ್ವಲ್ಪ ಜವಾರಿ ಹಾಕು, ತುಪ್ಪ ಹಾಲು ಹಾಕಿ ಹೊಡೆದ್ರಿ ರೋಗಗಳು ಹೆಸರಿಲ್ದ ಓಡಿ ಹೋಕ್ಕಾವ್. ನಿಮ್ಮ ಶರೀರ ಸ್ವಾಸ್ಥ್ಯ ಪ್ರಬಲ ಆಗ್ತದೆ, ಎನರ್ಜಿ ಪ್ರಾಪ್ತ ಆಗ್ತದೆ. ಅರ್ಧ ತಾಸಲ್ಲ, ಮೂರ್ ಮೂರ್ ತಾಸು ಕೂತು ಸಾಮಾಯಿಕ ಮಾಡ್ಬೋದು, ಮೂರ್ ಮೂರ್ ತಾಸು ಕೂತು ಭಗವಂತರ ಪೂಜೆ ಅರ್ಘ್ಯ ಕೊಡ್ಬೋದು, ಮೂರ್ ಮೂರ್ ತಾಸು ಕೂತು ಸ್ವಾಧ್ಯಾಯ ಮಾಡ್ಬೋದು. ಅಷ್ಟು ಎನರ್ಜಿ ಪ್ರಾಪ್ತ ಆಗ್ತದೆ. ಬಟ್ಟೆಗಳು ಸಹ ಕಾಲಕ್ಕೆ ತಕ್ಕಂಗ ಬದಲಾವಣೆ ಆಗ್ಬೇಕು. ಇಲ್ಲೇನ ಆಯುರ್ವೇದ ಚಿಕಿತ್ಸಾಲಯ ಮಾಡೋದದ, ಅದರಲ್ಲೆಲ್ಲ ಮಳೆಗಾಲಕ್ಕೆ ಬೇರೆ ಬಟ್ಟೆ, ಚಳಿಗಾಲಕ್ಕೆ ಬೇರೆ ಬಟ್ಟೆ, ಬೇಸಿಗೆಗಾಲಕ್ಕೆ ಬೇರೆ ಬಟ್ಟೆ, ಹಾಸಿಗೆ ಸಕಟ್. ಮೊದ್ಲಿದ್ಲ ಕೌಂದಿ, ದುಬಟಿ, ಆ ನಾವು ಅಡಿಗೆ ಮಾಡ್ತಕ್ಕಂತ ಪಾತ್ರೆಗಳು ಸಹ ಕಾಲ್ ತಕ್ಕಂಗ ಬದಲಾಗ್ತಾವ, ಋತು ತಕ್ಕಂಗ ಬದಲಾಗ್ತಾವ. ನಾವು ತಿಂತಕ್ಕಂತ ಆಹಾರ ಬದಲಾಗ್ತದ ಋತು ತಕ್ಕಂಗ, ನಾವು ಕುಡಿತಕ್ಕಂತ ನೀರು ಸಹಿತ ಬದಲಾಗ್ತದ ಋತು ತಕ್ಕಂಗ. ಋತುವಿ ತಕ್ಕಂಗ ನಾವು ನೀರುಗಳನ್ನು ಪಾನೀಯಗಳನ್ನು ಕುಡಿಬೇಕು. ಬ್ಯಾಸಿಯಾಗ ಬರ ಬರ ಹೊರಗಿಂದ ಬರೋದು ಗಡ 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 ತಣ್ಣೀರು ಕುಡಿದ, ಹೌದಲ್ಲ? ಇದು ಸ್ವಾಸ್ಥ್ಯಕ್ಕೆ ಹಾನಿಕಾರಕ ಅದ. ಸಮಯಕ್ಕೆ ಅನುಕೂಲ, ಋತುಕ್ಕೆ ಅನುಕೂಲವಾಗಿ ನಾವು ಆಹಾರಗಳು ಸೇವನೆ ಮಾಡಬೇಕು. ನೀರು ಕುಡಿಯಾಕು ಧರ್ಮ ಐತಿ, ಹೆಂಗ ತುತ್ತು ತಿನ್ನಾಕು ಧರ್ಮ ಐತಿ. ಮೂವತ್ತೆರಡು ಹಲ್ಲದಾವು. ಯಾಕದಾವು? ಚಂದಕ್ಕಲ್ಲ, ನೀವು ತಿಂದದ್ದನ್ನ ಅಗಿಲಿಕ್ಕೆ. ಬಾಚಿ ಕಲ್ಲು, ಕೋರೆ ಕಲ್ಲು, ದವಡೆ ಹಲ್ಲು ಅಂದ್ರಲ್ಲ, ಕಲ್ಲಲ್ಲ ಹಲ್ಲ, ಬಾಚಿ ಹಲ್ಲು, ಕೋರೆ ಹಲ್ಲು, ದವಡೆ, ಮೂರು ಪ್ರಕಾರದ ಹಲ್ಲದ ಅವು ಮೂರ್ ಅದಾವ ನೋಡ್ರಿ. ಹಾ, ಒಂದ್ಸಲ ಒಂದ್ಸಲ ಜಗಳ ಹೆಚ್ಚತ್ತೆ ಯಾರಿಗೆ? ಹಲ್ಲಾಪಗ ಮತ್ ಮೀಶಾಪಗ. ಹಲ್ಲಾಪಗ ಮತ್ ಮೀಶಾಪಗ ಜಗಳ ಹೆಚ್ಚತ್. ಹಲ್ಲಾಪಗ ಅನ್ನಕತ್ತೈತೆ ದೇವ್ರ ನೋಡಿ, ಚರ್ಚೆ ಹೆಂಗಿರ್ತೈತಿ. ಅವರ ಚರ್ಚೆ ನಡೆದಿತ್ತು.
ನಾವ್ ಯಾಕ ಕಾರ್ಗದೀವಿ, ಅವ್ರ ಯಾಕ ಬೆಳಗದಾರು? ಸಣ್ಣಾಗಿದ್ದ ಮೀಶ್ ಕಾರ್ಗಿರ್ತಾವ ಬೆಳಗಿರ್ತಾವ? ಓ ಲಕ್ಕಪ್ಪ ಅಜ್ಜ, ಈಗಲ್ಲ ಅಜ್ಜಾಗಿದ್ದೀನಿ. ತರುಣ್ ಇದ್ದಾಗ ಮೀಶ್ ಕಾರ್ಗಿರ್ತಾವ್. ತಪಾ ಮಾಡ್ತಂತದು ಮೀಶಪ್ಪ. ಯಾಕ ನಾನು ಹಲ್ಲಪ್ಪಗೆ ಬೆಳಗಿರ್ಬೇಕಂತ ತಪಾ ಮಾಡ್ತಂತ. ಅದಕ್ಕ ದೇವ್ರ ತಥಾಸ್ತು ಅಂದಂತ, ಮುದುಕಾದ ನೀನು ಬೆಳಗಾಗ ಹೋಗತ್ತೆ. ಮೀಶಿಗಳು ಬೆಳಗಾಕಾವು ಮುದುಕಾಗಂತೆ. ವಿಚಾರ ಮಾಡ್ರಿ, ಮೀಶಿ ಬೆಳ್ಳ ಅದು ಒಂದೊಂದು ಒಂದೊಂದು ಇವು ಮೈನಸ್ ಆಕಾವು. ಯಾವ ಹಲ್ಲಪ್ಪಗಳು ಹಲ್ಲಪ್ಪಗಳು ಮೈನಸ್ ಆಗ ಒಂದ್ಸಲ ಚರ್ಚಾದಾಗ ಹೋಯ್ತು ಒಮ್ಮೆ. ಮೀಶಪ್ ನೋಡಿ ಫೈಟ್ ಮುಗಿತಾಕ ತಪ್ಪ ಮಾಡ್ದ ನೀನು ಒಂದ್ ಸಮಯಕ್ಕೆ ಬೆಳಗಾಗು ಅಂತ ಹೇಳ್ಬಿಟ್ಟ. ನಾಲ್ಗಪ್ಪಗ ಹಲ್ಲಪ್ಪಗ ಹೈತ್ ನೋಡ್ರಿ. ನೀವ್ ಒಬ್ಬ, ನಾವ್ ಮೂವತ್ತೆರಡು ಮಂದಿ ಮನಸ್ಸು ಮಾಡ್ರೆ ನಿನ್ನ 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 ಅಂದು ಅಂತಾವ್ ಹಲ್ಲುಗಳೆಲ್ಲ. ಇದನ್ನಕೈತದ, ಏ ತಮ್ಮಗೋಳ್ರಿ ಗಪ್ ಕುಂಡ್ರಿ ಅಂದತ್ತೀವ್. ನಾಲಿಗಪ್ಪ ಏ ನಮ್ಗ್ಯಾಕ್ ತಮ್ಮ ಅಂತೀವೋ, ಇರೋ ಒಬ್ಬದಿ ನೋಡ್ ನಿನ್ನ ಅಂದ್ರಂತ. ಅವಾಗ ನಾಲಿಗಪ್ಪ ಅಂದತ್ತಿ, ನೀವು ಮೊದ್ಲು ಬಂದರೋ ನಾ ಮೊದ್ಲು ಬಂದೇನೋ, ನೀನಲ್ಲ ಅಣ್ಣ ಅಣ್ಣ ನೀವು ತಮ್ಮ ಗಪ್ ಕುಂಡ್ರ ಅಂದ್ರಂತ. ನಾಲಿಗಪ್ಪ ಗಪ್ ಕುಂಡ್ರ, ನಾ ಮೊದ್ಲು ಬಂದ ನೀವು ನಂತರ ಬಂದ್ರೆ ನೀವು ತಮ್ಮಗೋದರಿ, ಮೂವತ್ತೆರಡು ಇದ್ರೆ ಏನಾತು, ನೀವು ನಂತರ ಬಂದ್ರೆ ತಮ್ಮಗಳ ಅಣ್ಣ ಗಪ್ ಕುಂಡ್ರಿ. ಇಟಕ ಗಪ್ ಕುಂಡ್ರಲಿಲ್ಲ. ಹೋದ್ರು ಓಣ್ಯಾಗ ಆ ಕಡೆ ತಿರ್ಗಾಡ್ಕೊ ಜಾತ್ರೆಯಾಗ ಹೋದ್ರು ಸಂತ್ಯಾಗ ಹೋದ್ರು ಸಿಟ್ಟು ಬತ್ ನೋಡ ಯಾರಿಗೆ ನಾಲಿಗೆಪ್ಪ ಇಟ್ಟು ಮೂವತ್ತೆರಡು ನನ್ನ ಹಂಗಸ್ತಾರೋ ಇವ್ರು ನೋಡ್ತನ ಗಪ್ ಅಂದ್ ಹೋಗಿ ಸಂತ್ಯಾಗ ಒಬ್ಬ ಪೈಲ್ವಾನ್ ಇದ್ದ, ತಡ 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 ಬೇದ್ ಬಿಟ್ಟಪ್ಪ. ನಾಲಿಗೆಪ್ಪ ಏನ್ ಪೈಲ್ವಾನ್ ಗಪ್ ಕೊಡ್ರ ನನ್ನ ಬೈತು ಅಂತ ಮಗನ ಅಂತ ಹೊಡೆದ್ ನೋಡು ಗಡ್ಡಿಗೆ ಹೊಡೆದ್ರ ಮೂವತ್ತೆರಡು ಎಲ್ಲ ಅಳಿಗಾಡಕೈತು. ಎಲ್ಲ ಜೋಡಿ ಹಂಗೆ ಹಿಂಗೆ ಅಳಿಗಾಡಕೈತು. ಏ ಅಣ್ಣ ಕ್ಷಮಾ ಮಾಡಪ್ಪ, ನಿಂಗೆ ಏನ್ ಅನ್ನಂಗಿಲ್ಲ ಅನ್ನಕೈತು. ಅವಾಗ ಹೇಳ್ರಿ, ನೀವು ಬಲೇ ಮೂವತ್ತೆರಡು ಇರ್ಬೋದು, ನಾವ್ ಒಬ್ಬ ಅದಾನ್ ಕರೇ, ನಾ ಎಲ್ಲಾರ್ಕಿಂತ ಮೊದ್ಲು ಬಂದನಿ, ನೀವೆಲ್ಲ ಹೋದ ನಂತರ ಇರ್ತೋ, ಅದಕ್ಕೆ ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಅಂತ ಸುಮ್ನೆ ಹೇಳಿಲ್ಲ. ನಮ್ಮ ನಾಲಿಗೆ ಭಾಳ ಚಲೋ ಇರ್ಬೇಕಂತ. ಐದ್ ಇಂದ್ರಿಯದಾಗ ಅತಿ ಚಪಲ ಇಂದ್ರಿಯ ಅಂದ್ರ ನಾಲಿಗೆ.